ತೊಗೊಂಡು ಅದನ್ನೇ ಹೇಳ್ಬಿಟ್ಟವ್ರ ಡಿ ವಿ ಎರಡು ತಿಂಗಳು ಕ್ಲೋಸ್ ಮಾಡಿದ್ದೆ, ನಾನೇ ಮರ್ತೋಗ್ಬಿಟ್ಟಿದ್ದೆ.
ಹ್ಞೂ
ನಾನು ಮಾಡ್ತೀನಿ ಯಾಕಪ್ಪ ಆನ್ ಆಗ್ತಲ್ಲ ಅಂತ ನನಗೆ ಕನ್ಫ್ಯೂಸ್ ಆಗೋಯ್ತು. ನೋಡಿ, ಇದು ಫುಲ್ ಸ್ಪೀಡ್ಗೆ ಇದೆಲ್ಲ ಕಿತ್ಕೊಂಡ್ಬಂದದು.
ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಅಯ್ಯಮ್ಮ, ಇಂಜಿನ್ ನೋಡ್ಗುರು ಹೆಂಗೈತಿದು.
ನೀವು
Welcome to my YouTube channel, guys. Please sub ಸಪಕರ ಸರಕಬರ್ ಸಬರಕರಾಯ.
ಯಾವ್ದಿದು? ಹಾರ್ಲಿ ಡೇವಿಡ್ಸನ್ ಗಾಡಿ? ಅಮ್ಮ, ಏನೈತೆ ಗುರು ಗಾಡಿ ಇದು. ಎಷ್ಟೆಷ್ಟು ಎರಡೆರಡು ಸೈಲೆನ್ಸರ್ ಐತಲ್ಲ.
ಗೌರಳಿನ
ಏ ಇಲ್ಲ, ದೊಡ್ಡಬಳ್ಳಾಪುರ.
ಹ್ಞೂ
ಅಲ್ಲೇ ಬರ್ತಿದ್ಯಲ್ಲ ಇನ್ನೇನು.
Two thousand five hundred C C.
ಹಾಂ
ಯಪ್ಪ,
two thousand five hundred
ಹ್ಞೂ
ರಾಕೆಟ್ ಹೋದಂಗೆ ಹೋಗ್ತೈತಲ್ಲ, ಅಲ್ಲಿ ರಾಕೆಟ್ ಅಂತಾನೆ ಬರ್ತೈತೆ ಅದು.
Rocket three G T
price
price twenty eight lakhs.
Twenty eight.
ಸಕ್ಕತ್ತಾಯ್ತು, ಚೆನ್ನಾಗೈತೆ.
ಅಬ್ಬಾ ಬಾಬಾ,
ನೋಡಿ, ಐದು ವರ್ಷ ಆಯಿತು, ಇವು ಎರಡು ತಿಂಗಳಾಯಿತು ಹೊಡಿಲೇ ಇಲ್ಲ.
ಹಾಂ, ಟಾಪ್ ಸ್ಪೀಡ್ ಅಣ್ಣ?
ಹಾಂ
ಟಾಪ್ ಸ್ಪೀಡು
ನುಗ್ತೈತೆ ಅದು.
ಹೋಗುತ್ತೆ, ಬಟ್ ಅದು ಏನಾದರೂ ಅದು ಇದೆ ಲಿಮಿಟ್, ಅದು ಫೋರ್ ಹಂಡ್ರೆಡ್ ಹೋಗುತ್ತೆ.
ಹಾಂ, ಓ
ಬಟ್ ಅಷ್ಟೇ ಲಾಕ್, ಇದು ತ್ರೀ ಹಂಡ್ರೆಡ್ ಮೇಲೆ ಹೋಗಲ್ಲ.
ಹ್ಞೂ
ಬಟ್ ಏನೋ ಮೆಕ್ಯಾನಿಕಲ್ ಏನೋ ಬೇರೆ ಏನಾದರೂ ಮಾಡಿದ್ರೆ ಹೋಗುತ್ತೆ.
ಬ್ರೇಕಿಂಗ್ ಎಲ್ಲ ಹೆಂಗಿರುತ್ತಿದು?
ಟಕ್ ಅಂತ ಹಿಡಿಯುತ್ತೆ.
ಹೈ ಸ್ಪೀಡ, ಫುಲ್ ಸ್ಪೀಡಾಗೋ ಗುರು.
ಎಷ್ಟು ಸ್ಪೀಡ್ ಟೂ ಹಂಡ್ರೆಡ್ ಇರಲಿ, ತ್ರೀ ಹಂಡ್ರೆಡ್ ಇರಲಿ, ನಾನು ಆಟ ಬಂದರು ಟಕ್ ಅಂತ ಹಿಡಿಯುತ್ತೆ.
ಹಾಂ
ಬ್ರೇಕಿಂಗ್ ಚೆನ್ನಾಗಿದೆ. ಬ್ರಾಂಬೋ ಗೊತ್ತಲ್ಲ, ಬ್ರಾಂಬೋ ಅಂತ ಅದಕ್ಕೆ ವರ್ಲ್ಡ್ ಫೇಮಸ್.
ಹಾಂ
ಈ ಫರಾರಿಗೆ ಲಂಬೋರ್ಗಿನಿಗೆ ಬ್ರೇಕಿಂಗ್ ಇದೆ ಮಾಡೋದು ಹಾಕಿದ್ರು ನೋಡಿ, ಬ್ರಾಂಬೋ ಅಂತ.
ಹಾಂ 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 ಗೊತ್ತಾಯ್ತು.
ಎಲ್ಲಿ
ಹ್ಞೂ ಬ್ರಾಂಬೋ
ಬ್ರಾಂಬೋ ಬ್ಯಾಕುನು ಬ್ರಾಂಬೋ.
ಫೋಟೋ ಇಟ್ಕೊಂತೆ ಗುರು.
ನೀವು ಡೊಬ್ಳಪ್ಪ ಬಟ್
ನಾವು ಸುಮ್ಮನೆ
ಹಾಂ
ಗಾಡಿ ಮೈಲೇಜ್ ಟೆಸ್ಟ್ ಮಾಡ್ತಾ ಇದ್ರಿ
ಹೊಸ ಗಾಡಿ ತೊಗೊಂಡಿದ್ದೀರಾ?
ತಗೊಂಡು ಒಂದು ವರ್ಷ ಆಯಿತು, ಸುಮ್ಮನೆ ಮಾಡ್ತಾಯಿದ್ದೆ.
ಹಾಂ ಹಾಂ ಇದು ತೊಗೊಂಡು ನಾಲ್ಕು ವರ್ಷ ಆಗಿದೆ.
ಹಾಂ,
ನಾಲ್ಕು ವರ್ಷ.
ಹಾಂ ಹಾಂ ತೊಳಿಲೇ ಇಲ್ಲ ಗಾಡಿ, ಇನ್ನು ಬಿದ್ದಲ್ಲಿ ಹಾಕ್ತಿದ್ರು
ವರ್ಷ ಹೊಸ ಗಾಡಿ ಇದ್ದಂಗೆ ಐತೆ, ಇನ್ನು ಹೊಸ ಗಾಡಿ ಇದ್ದಂಗೆ. ಹಾಂ, ಶೋರೂಮ್ ಗಾಡಿ ಇದ್ದಂಗೆ.
ಎರಡು ತಿಂಗಳು ತೆಗೆದೇ ಇಲ್ಲ. ಡಿ ವಿ ಇನ್ ಕನ್ನಡ ಗೊತ್ತಾ? ಡಿ
ಹಾಂ
ಹಾಂ
ವಿ ಡಿ ವಿ
ಹಾಂ
ಹಾಂ,
ಅದರಲ್ಲಿದೆ ಅದು.
ಹಾಂ
ಹಾಂ, ಡಿ ವಿ ರಾಕೆಟ್ ಅಂತ ಹಾಕಿದ್ರೆ ಬರುತ್ತೆ.
ಡಿ ವಿ ರಾಕೆಟ್.
ಅದು ಟೂ ತೌಸಂಡ್ ಟ್ವೆಂಟಿ ಒನಲ್ಲಿ ತೆಗ್ದು
ನೀವು ಕೊಟ್ಟಿದ್ರಾ?
ನಮ್ಮ ತೋ ನಮ್ಮ ಫಾರ್ಮ್ ಹೌಸ್ಗೆ ಬಂದಿದ್ರು, ಬಂದು ಹಂಗೆ ನಿಮಗೆ ಗೊತ್ತಾ?
ಹಾಂ, ಗೊತ್ತು ಗೊತ್ತು. ನಂದು ಯೂಟ್ಯೂಬ್ ಚಾನಲ್ ಇದೆ, ನಂದು ಯೂಟ್ಯೂಬ್ ಚಾನಲ್ ಇದೆ, Mr Crazy kannadiga ಅಂತ.
ಹಾಂ ಹೌದಾ? ಯಾವುದು? ಮಿಸ್ಟರ್
ಕ್ರೇಜಿ ಕನ್ನಡಿಗ ಅಂತ.
ಮಿಸ್ಟರ್ ಕ್ರೇಜಿ ಕನ್ನಡಿಗ. ನೋಡ್ತೀನಿ. ನಮ್ದೇನು ಯೂಟ್ಯೂಬ್ ಇಲ್ಲಪ್ಪ, ನಾನು ವ್ಯವಸಾಯ ಮಾಡೋದು.
ಹಾಂ
ಫ್ಲೋರ್ ಫ್ಲವರ್ಸ್ ಕೊಡಿಸ್ತೀನಿ ಫಾರ್ಮ್ ಹೌಸಲ್ಲಿ.
ಹಾಂ ಹಾಂ
ಸುಮ್ಮನೆ ಹೋದೆ ತೊಗೊಂಡೆ, ಒಂದು ಎನ್ಫೀಲ್ಡ್ ತೊಗೊಂಡಿದ್ದೆ, ಅದಕ್ಕೆ ಹೆಲ್ಮೆಟ್ ತೊಗೊಳಕ್ಕೆ ಹೋಗಿ ಇದನ್ನು ತೊಗೊಂಡೋಗಿ.
ಹಾಂ,
ಎನ್ಫೀಲ್ಡ್ ಆಗ ಮೀಟಿಯರ್ ಟು ಫಿಫ್ಟಿ.
ಹಾಂ
ನಾನು ಇಪ್ಪತ್ತು ವರ್ಷ ಆಗಿತ್ತು ಟೂ ವೀಲರ್ ಓಡಿಸಿ. ಆಮೇಲೆ ಒಂದು ಎನ್ಫೀಲ್ಡ್ ತೊಗೊಂಡೆ ಡಿಸೆಂಬರಲ್ಲಿ.
ಹ್ಞೂ
ಅದಕ್ಕೆ ಹೆಲ್ಮೆಟ್ ತೊಗೊಂಡು, ಅದು ವಿಶಾಖಪಟ್ಟಣ ಸ್ಕೂಲ್ ಹತ್ರ ಗೊತ್ತಲ್ಲ, ಮಕ್ಕಳು ನಮ್ಮ ಬಾಯ್ಸು ಗರ್ಲ್ಸ್.
ಹಾಂ ಗೊತ್ತು ಗೊತ್ತು, ಬಿಷಪ್ ಕೊಟ್ಟನು ಗೊತ್ತಾಯ್ತು ಹೇಳಿ.
ಒಂದು ಫೋಟೋ ಇಟ್ಕೊಳ್ಳೋಣ ಕೊಡು ಗಾಡಿನ
ಆ ಬ್ಯಾಕ್ ಸೈಡಲ್ಲಿ ಒಂದು ಹೆಲ್ಮೆಟ್ ಶೋರೂಮ್ ಇತ್ತು,
ಹಾಂ,
ನೋಡ್ಕೊಂಡಾಕೆ
ಅದು ಇವಾಗಿಲ್ಲ, ತೆಗೆದ್ಬಿಟ್ಟವ್ರೆ. ಆ ಹೆಲ್ಮೆಟ್ ಇದು ಮೀಟಿಯರ್ಗೆ ಹೆಲ್ಮೆಟ್ ತೊಗೊಳಕ್ಕೆ ಹೋಗಿ, ಏ ಇರೇ ನಮ್ಮ ಫ್ಯಾಮಿಲಿ ಎಲ್ಲ ಕ್ರಿಸ್ಮಸ್ಗೆ ಅಂತ ಹೋಗಿ ಫುಲ್ ಇಲ್ಲಿ ಫಾರ್ಮ್ ಹೌಸ್ ಅಂತ ಹಾಂ ಅದು
ಫೋಟೋ ತಗೊಂಡು ನೋಡೋ ಫೋಟೋ
ಅವಾಗ ಗಾಡಿ ತೊಗೊಂಡಿತ್ತು ಹಂಗೆ.
ಹೆಲ್ಮೆಟ್ ತೊಗೊಂಡು ಅದನ್ನೇ ಹೇಳ್ಬಿಟ್ಟವ್ರೆ ಡಿ ವಿ ಆ ವಿಡಿಯೋದಲ್ಲಿ, ಹೆಲ್ಮೆಟ್ ತೊಗೊಳಕ್ಕೆ ಹೋಗಿ ಈ ಗಾಡಿ ಎತ್ತಾಕ ಬಂದ್ಬಿಡ್ರಿ ಅಂತ. ಹಾಂ,
ಸರಿಯಾಗೈತೆ ಬಿಡ್ರು. ಏನಂದರೆ ಮೇಂಟೆನೆನ್ಸ್ ಒಂದು ಇದು.
ನಾನು ಇದು ಮಿಟಿಯೋರ್ಗೆ ಹೆಲ್ಮೆಟ್ ತೊಗೊಳಕ್ಕೆ ಹೋಗಿದ್ದು, ಹೆಲ್ಮೆಟ್ ತೊಗೊಂಡ್ಬಂದೆ.
ಹ್ಞೂ
ಆಮೇಲೆ ಹೊರಗಡೆ ಹೋದೆ, ಇದು ನಿಲ್ಸಿದ್ದು ಗಾಡಿ ಇದೆ ಸೇಮ್ ಕಲರು,
ಹ್ಞೂ
ಎಲ್ಲಿ ಗುರು ನೋಡೋಣ.
ತಕೊಂಡು ತೊಗೊಂಡೆ.
ಅಯ್ಯೋ, ನಮ್ಮ ಕೈಲಿ ಓಡ್ಸೋಕ್ಕಾಗಲ್ಲ, ರೂಢಿ ಇರ್ಬೇಕು.
ಏ ಹೆವಿ ವೇಟ್.
ಓಡ್ಸೋದಲ್ಲ,
ವೆಯ್ಟು ಅಷ್ಟೇ, ಅದು ರೂಢಿ ಇಲ್ದಿರ ಅಷ್ಟು ಓಡ್ಸೋ
ಹ್ಞೂ
ಟಚ್ ಮಾಡ್ಬೋದಲ್ಲ.
ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಅಯ್ಯಮ್ಮ ದೇವ,
ಗಿಫ್ಟ್ ಅಂದ್ರೆ
ಐತೆ ಗುರು ವೆಯ್ಟು
ತೂಕ ಆಯ್ತು, ನಮ್ಮ ಕೈಲಿ ನಿಜ ಬೀಳ್ಸ್ಬಿಡ್ತೀವಿ.
ಹೆವಿ ಐತಲ್ಲ ಗಾಡಿ.
ಓಡಿಸ್ಬೇಕಾದ್ರೆ ಹೆವಿ ಇರುತ್ತೆ.
ಹಾಂ,
ಅದೇ ಗಾಡಿ
ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಂದರೆ ತಮಾಷೆ ಅಲ್ಲ.
ಹ್ಞೂ ಹ್ಞೂ ವರ್ಲ್ಡ್ಸ್ ಬಿಗ್ಗೆಸ್ಟ್ ಇಂಜಿನ್ ಇದು.
ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಂದರೆ ತಮಾಷೆ. ಹಾಂ
ನೀವು
ಇಂಜಿನ್ ನೋಡ್ಗುರು ಹೆಂಗೈತಿದು.
ಇದು ಬಂದು
ಇದು ಒಂದ್ಸತಿ ಆನ್ ಮಾಡಿ, ಇದು
ಚೈನಲ್ಲಿ ಓಡಲ್ಲ ಇದು, ಇದು ಬಂದು ಕ್ರ್ಯಾಂಪ್ ಇದು ಶಾಫ್ಟಲ್ಲಿ ಓಡುತ್ತೆ.
ಹಾಂ, ಸಾಫ್ಟಾಗೆ ಚೈನ್ ಇಲ್ಲ.
ಹಾಂ, ಅದೇ ಇದು ಕಾರು, ಕಾರ್ಗೆ ಶಾಫ್ಟ್ ಇರುತ್ತಲ್ಲ ಅದು.
ಹಾಂ, ಕಾರು. ಹಾಂ,
ಇದೊಂದ್ಸತಿ ಆನ್ ಮಾಡಿ ಸೌಂಡ್ ನೋಡ್ಸಿ.
ಹ್ಞೂ
ಇನ್ನೂ
ಒಂದೆಲ್ಲ ಸೌಂಡೆಲ್ಲ ಏನು ಅಷ್ಟೊಂದು ಅದೇನು ಒರೋ ಅಂತ ಏನು ಬರಲ್ಲ, ಮಾಮೂಲಿ ಮಾಮೂಲಿ ಸೌಂಡು.
ಸೌಂಡ್ ಏನಿಲ್ಲ,
ತ್ರೀ ಟ್ರ್ಯಾಂಪ್ ಎಲ್ಲ ಹಂಗೆ ಬರೋದು.
ಸೌಂಡ್ ನಾರ್ಮಲೇ. ಒಟ್ಟಿನಾಗೆ ನುಗ್ಗುತ್ತೆ ಚೆನ್ನಾಗಿ, ಒಳ್ಳೆ ಲುಕ್ಕು, ಒಳ್ಳೆ ಸಿ ಸಿ, ಒಳ್ಳೆ ಇದು.
ಹಾಂ, ಜಸ್ಟ್ ಅಲ್ಲಿ ಎಲ್ಲಿ ಚಪ್ರಕಲ್ ಗೊತ್ತಾ,
ಹ್ಞೂ,
ಹಾಂ,
ಅಲ್ಲಿಂದ ಇಲ್ಲಿಗೆ ಬಂದು ಹಿಂಗೆ ಹೋಗೋದಕ್ಕೆ ಒಂದು ಅರ್ಧ ಗಂಟೆ ಆಗುತ್ತೆ.
ಅಬ್ಬಾ ಅಬ್ಬಾ,
ಇನ್ನು ಅಲ್ಲಿ ಚಪ್ರಕಲ್ಲಿಂದ ಒಳಗಡೆ ಹೋದರೆ ಒಂದು ನಾಲ್ಕು ಕಿಲೋಮೀಟ್ರ್ ತೋಟ ಇದೆ, ಅಲ್ಲೇ ಇರೋದು. ಈ ಬೆಂಗಳೂರೆಲ್ಲ ತೊಗೊಂಡೋದ್ರೆ ಹೀಟಾಗ್ಬಿಡುತ್ತೆ.
ಎಷ್ಟು ಗೇರ್ ಅಣ್ಣ?
Six gears.
Six gears
ಮನೆ ಇರೋದು ಬೆಂಗಳೂರು ಕೋರಮಂಗಲ, ಇಲ್ಲಿ ತೋಟ ಇದೆ ಫಾರ್ಮ್ ಹೌಸ್, ಅಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಹೌದಾ
ಆ ಇದು ಮೀಟಿಯವರು ಅಲ್ಲೇ ಇದೆ.
ಹೌದಾ? ಲೈಫಲ್ಲಿ ಇದೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ.
ಹಾಂ,
ರಿಯಲ್ ಆಗಿದೆ, ಫಸ್ಟ್ ಟೈಮ್ ನೋಡ್ತಾ ಇರೋದು.
ಸೂಪರ್ ಬೈಕ್ ನಾನು ಫಸ್ಟ್ ಟೈಮ್ ಮುಟ್ತಾ ಇರೋದು ಗುರು.
ನೋಡಿದ ತಕ್ಷಣ ತೊಗೊಂಬಿಡೋಣ ಅಂತ ಆಗಿದ್ದಕ್ಕೆ ನಾನು ಇಮ್ಮಿಡಿಯೇಟಾಗಿ ಅವತ್ತೇ ಬುಕ್ ಮಾಡಿದೆ.
ಹಾಂ,
ಅವತ್ತೇ ಏನು ತೊಗೊಂಬಂದಿಲ್ಲ. ಟಿ ವಿ ಅಂತ ಕನ್ನಡ ಅದು ಗೊತ್ತಲ್ಲ, ಆ ದೀಪಕ್ ಮಾಡ್ತಾರೆ.
ಹಾಂ ಗೊತ್ತು ಗೊತ್ತು. ಹಾಂ
ಒಂದು ನಾವು ಹೋಗಿದ್ದೀವಿ, ಒಂದು ಐದಾರು ಸಲ ಸಿಕ್ಕಿದ್ದೀವಿ. ಬಟ್ ಅವನು ತೊಗೊಂಡು ಎಲ್ಲ ವೀಡಿಯೋ ಮಾಡಿದ್ದಾರೆ. ಟೂ ತೌಸಂಡ್ ಟ್ವೆಂಟಿ ಒನಲ್ಲಿ ಮಾಡಿದ್ವಿ.
ಹ್ಞೂ,
ನಾನು ತೊಗೊಂಡು ಒಂದು ಮೂರು ನಾಲ್ಕು ತಿಂಗಳಾಗಿತ್ತು, ಎರಡು ಮೂರು ತಿಂಗಳಾಗಿತ್ತು.
ಕಾರ.
ಯೂಟ್ಯೂಬ್ ಒಬ್ಬ ಯೂಟ್ಯೂಬ್ ಏನೋ ಹೇಳ್ದಲ್ಲ,
ಹಾಂ, YouTube channel mister crazy kannadiga ಅಂತ ಐತೆ.
ಹೌದಾ? ಹೊಸ್ದಾಗಿ ಮಾಡಿದೆ.
ಹಾಂ, ಹೊಸದೇ.
ಆಮೇಲೆ ಫಿಫ್ಟಿ ಇಯರ್ಸ್ ಓಲ್ಡ್ ಮಾ.
ಹೌದಾ?
ಇದು ಇಲ್ಲಿ ಡಸ್ಟ್ ಇದೆ, ಇಲ್ಲಿ ಕ್ಲೀನ್ ಮಾಡಿಲ್ಲ.
ಸೀಟು ಒಳ್ಳೆ ಇದೆ.
ಕಂಫರ್ಟಬಲ್ ಅಲ್ಲ?
ಅದು ವಿಡಿಯೋ ನೋಡು, ಗೊತ್ತಾಗುತ್ತೆ ನೋಡು. ಇದು ಫುಲ್ ಸ್ಪೀಡ್ಗೆ ಇದೆಲ್ಲ ಕಿತ್ಕೊಂಡ್ಬಂದದು ಮುಳ್ಳ ಇಲ್ಲಿ ಕಾಣಿಸುತ್ತಾ?
ಅಬ್ಬಾ ಬಾಬಾ. ಹಾಂ.
ಇದೆಲ್ಲ ಏನೋ ಇದು ಈ ಸ್ಪೀಡ್ಗೆ ಇದು ಕಿತ್ಕೊಂಡ್ಬಂದಿದೆ.
ಹಾಂ, ಸ್ಪೀಡಿಗೆ ಅದು ಬಂದೆ.
ಇದಕ್ಕೆ ಇದು ಜಾಕೆಟ್ ಇಲ್ಲ, ಯು ಎಸ್ ಬೆಲ್ಲದಿದ್ದು ಇದಕ್ಕಂತ ಜಾಕೆಟ್ ತೊಗೊಂಬ.
ಹಾಂ ಹಾಂ,
ನಾನೇನು ದಾ ಸುಮ್ಮನೆ ಜಾಸ್ತಿ ಓವರ್ ರೈಡ್ ಹೋಗಲ್ಲ, ಬರೀ ಇಲ್ಲಿಗೆ ಹೊಸಕೋಟೆ ಹೋಗಿ ಬಂದು ಹಂಗೆ ಹೋಗ್ಬಿಡ್ತೀನಿ.
ಏ ಬಿಡ್ರಿ, ಓಡಬೇಕಲ್ಲ ಗಾಡಿ, ಓಡ್ತಾ ಇದ್ರೆ ಇದು ಮತ್ತೆ
ಹಾಂ ಹಾಂ ಇದು ಎರಡು ತಿಂಗಳಾಗಿತ್ತಲ್ಲ, ಅದೆಲ್ಲ ಫುಲ್ಲು ಬ್ಯಾಟ್ರಿ ವೀಕ್ ಆಗ್ಬಿಡುತ್ತೆ ಅಂದ್ಬಿಟ್ಟು ಅದನ್ನು ಪ್ಲಗ್ ತೆಗ್ದಿದ್ದೆ.
ವೀಕ್ ಆಗಿಬಿಡುತ್ತೆ, ವೀಕ್ ಆಗಿಬಿಡುತ್ತೆ ಓಡಿ.
ಹ್ಞೂ
ಒಂದು ಸತಿ ಬ್ಲಾ ಪ್ಲಗ್ ತೆಗ್ದಿದ್ರ ಅದೊಂದು ಕನೆಕ್ಷನ್ ಇರುತ್ತೆ, ಅದು
ಹ್ಞೂ
ಹ್ಞೂ
ತೆಗ್ದಿರ ಹಂಗೆ ಇಟ್ಬಿಟ್ಟು ಬ್ಯಾಟ್ರಿ ಹೊರ್ಟೋಯ್ತು.
ಹಾಂ, ಓಡಿಸಿಲ್ಲ ಹೊರಟೋಗಿ.
ಆ ಬ್ಯಾಟ್ರಿಯಿಂದ ಒಂದು ವರ್ಷ ಓಡಿಸ್ತಿರ್ಲಿಲ್ಲ ಗಾಡಿ, ಒಂದು ಏಳೆಂಟು ತಿಂಗಳು.
ಹಾಂ,
ಬ್ಯಾಟ್ರಿ ಆರ್ಡ್ರ್ ಮಾಡಿದೆ, ಎರಡು ಕಂಪ್ನಿಯಿಂದ ಆರ್ಡ್ರ್ ಮಾಡಿದೆ, ಆಚೆಯಿಂದ ಆರ್ಡ್ರ್ ಮಾಡಿದೆ, ಎರಡೂ ಬಂದ್ಬಿಡ್ತು. ಸರಿ, ಅವ್ರು ಹೇಳಿದ್ರು ಈ ಥರ ತೆಗೀರಿ ಅಂತ. ಎರಡು ತಿಂಗಳು ಕ್ಲೋಸ್ ಮಾಡಿದ್ದೆ, ನಾನೇ ಮರ್ತೋಗ್ಬಿಟ್ಟಿದ್ದೆ.
ಹ್ಞೂ,
ನಾನು ಮಾಡ್ತೀನಿ ಯಾಕಪ್ಪ ಆನ್ ಆಗ್ತಲ್ಲ ಅಂತ ನನಗೆ ಕನ್ಫ್ಯೂಸ್ ಆಗೋಯ್ತು.
ಆಮೇಲೆ ಬ್ಯಾಟ್ರಿಗೆ ಹಾಕಿ
ಆಮೇಲೆ ಇದನ್ನ ಸೀಟ್ ತೆಗೆದು ಒಂದು ಕನೆಕ್ಷನ್ ಹಿಂಗೆ ಆಡ್ ಮಾ ಆಡ್ ಮಾಡ್ತಾರೆ ನೀವು ಸಾಕು. ಮೀಟಿಯವ್ರಿಗೂ ಹಂಗೇನೆ, ಮೀಟಿಯವ್ರನ್ನೂ ಎರಡು ಬ್ಯಾಟ್ರಿ ಹೋಯ್ತು, ಅದನ್ನೂ ಓಡಿಸಲ್ಲ.
ಟ್ರಯಂಫ್ ಅದು ಇದೆಯಾ?
ಹಾಂ, ಮೀಟಿಯರು ಇದೆ, ಅದು ಓಡಿಸಲ್ಲ. ಅದನ್ನು ಒಂದು ಇವು ಅದು ಬರೀ ಸಾವಿರದ ಮುನ್ನೂರು ಕಿಲೋಮೀಟ್ರ್ ಓಡಿದೆ, ಇದು ಹತ್ತು ಸಾವಿರ ಕಿಲೋಮೀಟ್ರ್ ಓಡಿದೆ.
ಹಾಂ, ಹತ್ತು ಸಾವಿರ ಅಷ್ಟೇನಾ?
ಹಾಂ,
ನಾಲ್ಕು ವರ್ಷ ಹತ್ತು ಸಾವಿರ ಅಷ್ಟೇ.
ಜಾಸ್ತಿ ಓಡಿದೆ ಅದೇ ಯಾವಾಗಾದ್ರೂ ಅಪ್ರು ಸುಮ್ಮನೆ ಗಾಡಿ ಬ್ಯಾಟ್ರಿ ಡೌನ್ ಆಗ್ತಿದೆ ಇನ್ನೇ
ಹ್ಞೂ,
ಅದು ಐದು ವರ್ಷ ಆಯಿತು, ಇದು ನಾಲ್ಕು ವರ್ಷ ಆಯಿತು. ಅದು ಸಾವಿರದ ಆರುನೂರು ಕಿಲೋಮೀಟ್ರ್ ಓಡಿದೆ ಅದು ಮೀಟಿಯರು. ಇದು ಅಷ್ಟೇ ಓಡಿರೋದು. ಅದು ಹೆಂಗೆ ಹೊಸ ಗಾಡಿ, ಇನ್ನೂ ಆ ಹೊಸ ಗಾಡಿ ಶೋರೂಮಲ್ಲಿ ಹೆಂಗೆ ತಂದು ಹಂಗೇ ಇದೆ.
ಓಡಿಸಿಲ್ಲ.
ಇದು ಆಲ್ಮೋಸ್ಟ್ ಶೋರೂಮ್ ಗಾಡಿ ಇದ್ದಂಗೆ ಐತೆ.
ಹಾಂ,
ಹ್ಞೂ, ಶೋರೂಮ್ ಇದ್ದಂಗೆ ಐತೆ.
ಇಲ್ಲಪ್ಪ, ಅದು ನೋಡು,
ಅದೇ ಅದೇ ನಾ ಅಂದರೆ ಇದೆಲ್ಲ ನಾರ್ಮಲ್ ಇದ್ದೇ ಇರುತ್ತೆ.
ಧೂಳು ಮಾಮೂಲಿ, ಆದರೆ ಸ್ಕ್ರ್ಯಾಚ್ಗಳು ಆ ಥರ ಏನು ಇಲ್ಲ.
ಅದೆಲ್ಲ ಒಂದು ಸ್ಕ್ರ್ಯಾಚ್ ಇಲ್ಲ, ಎಲ್ಲೂ ಒಂದು ಕಡೆ ಬಿದ್ದಿಲ್ಲ, ಸ್ಕ್ರ್ಯಾಚ್ ಇಲ್ಲ.
ಅದೇ ಅದೇ
Two thousand five hundred C C ಇದು ಕಾಲ್
ಸ್ಟಾರ್ಟಿಂಗಲ್ಲಿ ಏನೋ ಇಂಪ ಇದಿತ್ತು, ತೊಳೆದು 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 ಇಡ್ತಾ
<laughs> ಅವಾಗ.
ಇವಾಗ ಮೇಲೆ ಯಾವಾಗ ಇಂಟ್ರೆಸ್ಟ್ ಇದೆಯೋ ಅವಾಗ ಅವಾಗ ಗೊತ್ತಾ.
ಅದು ಹಂಗೆ.
ಹಾಂ,
ಹ್ಞೂ, ಯೂಟ್ಯೂಬಲ್ಲಿ ಇಂಪ್ರೂವ್ಮೆಂಟ್ ಆಗಪ್ಪ. ಬಟ್ ಅವ್ನು ಡಿ ವಿ
ಅವರು ತಿರ್ಗಾ ಆಮೇಲೆ ಇನ್ನೊಬ್ಬರು ಕಿತ್ತಾಡಿ ಕಿರಣ್, ತಿರ್ಗಾ ಆಮೇಲೆ ಟಿಪಿಕಲ್ ಕನ್ನಡಿಗ,
ಹಾಂ ಹಾಂ ಹಾಂ
ಹಾಂ, ಕನ್ನಡಿಗ
ಅವರೆಲ್ಲ ಚೆನ್ನಾಗಿದೆ.
ಟ್ರಿಪಲ್ ರಶ್ ಎಲ್ಲ ಇದೆ.
ಹಾಂ, ಟ್ರಿಪಲ್ ರಶ್ ಅವು ಇವರೇ ಲೀಡ್ ಮಾಡ್ತಾ ಇರೋದು ಇವಾಗ
ಹಾಂ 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 ಯಾವುದು ದೀಪಕ್
ಕನ್ನಡದಲ್ಲಿ
ಕನ್ನಡದಲ್ಲಿ.
ಡಿ ವಿ. ಹ್ಞೂ,
ಡಿ ವಿ ಅವರು ಟಿಪಿಕಲ್ ಕನ್ನಡಿಗ, ಟ್ರಿಪಲ್ ರಶ್ಶು
ಕನ್ನಡದಾಗ ಇವರು
ಇದರಲ್ಲಿ ಮೋಟ್ರ್ ಇದರಲ್ಲಿ ಇವರೇ.
ಅವರೆಲ್ಲ. ಹಾಂ
ಅದು ವಿಡಿಯೋ ಇದೆ ನೋಡಪ್ಪ.
ಹಾಂ, ನೋಡ್ತೀನಿ, ಡೆಫಿನೆಟ್ಲಿ ನೋಡ್ತೀನಿ.
ಡಿ ವಿನ್ ಕನ್ನಡ ಕನ್ನಡ ಅಂತ ಹಾಕ್ಬಿಟ್ಟು ರಾಕೆಟ್ ತ್ರೀ ಟ್ರ್ಯಾಂಪ್ ಅಂತ ಹಾಕ್ಬಿಟ್ರೆ ಬಂದ್ಬಿಡು.
ಹಾಂ, ಅದು ಟೂ ತೌಸಂಡ್ ಟ್ವೆಂಟಿ ಒನ್ಲಿ ನಾಲ್ಕು ವರ್ಷದಿಂದ ತೊಗೊಂಡಿದ್ದೆ.
ಹ್ಞೂ
ಎನ್ ಜಿ ಉಪಚಾರ್ಗೆ ಹೋಗ್ಬಿಟ್ಟು ಅಂತ ಅದು ಅವ್ನ ಕವ ಸಿಕ್ಕಿತ್ತಲ್ಲ.
ಹಾಂ
ಅದು ನಿಂಜ
ಹಾಂ Ninja H two R R R.
ನಾಲ್ಕು ಕಲರು. ಅದು ನನ್ನ ಕೈಲಿ ಅವತ್ತು ಹೋಗ್ತಾರೆ, ಇದು ಹೀಟ್ ಆಯ್ತು, ಅದು ಹೀಟ್.
ಇವಾಗ ಇದು ಹೀಟ್ ಆಗಲ್ವಾ? ಕಾಲ್ಗೆ ಹೀಟ್ ತಗಲಲ್ವಾ?
ನಿಂತ್ಕೊಂಡಿದ್ರೆ ತಗ್ಲತ್ತೆ. ಇವರೇ ಹೇಳೋ ಹೆಂಗೆ ಹೀಟ್.
ಅದೇ ಅದಕ್ಕೆ ಕೇಳಿದೆ ನಾನು, ತುಂಬ ಹೀಟ್ ಬರುತ್ತದು.
ಹೋಗ್ತಾ ಇದ್ರೆ ಏನಾಗಲ್ಲ, ನಿಂತ್ಕೊಂಡಿದ್ರೆ ಈ ಬೇಸಿಗೆದಲ್ಲಿ ಹೀಟೇ ಅದು ಕೋಲ್ಡ್ ಆಗಿ ಕೋಲ್ಡ್ ಆಗಿ.
ಹಾಂ, ಅದೇ ಬೇಸಿಗೆಯಲ್ಲೆಲ್ಲ ಓಡ್ಸೋಕೆ ಕಷ್ಟ, ಹೀಟಿಗೆ ತಡೆಯೋಕ್ಕಾಗಲ್ಲ. ಸರಿ ಸರ್, ಆಯ್ತು.